ಮಳಿ ಬೀಳಾದ್ರಿ ಒಟ್ಟ ಹರೆ. ಅಲ್ಲಿ ಜಮಖಂಡಿ ಬಂದಿವ್ರಿ. ಇಲ್ಲಿ ನೋಡ್ರಲ್ಲ, ತುಂಬೆ ಬರ್ಲ ಆದ್ರೆ ಒಂದ್ ಸ್ವಲ್ಪ ವಾಡೋದು ಕಮ್ಮಿ ಮಾಡ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವರು. ಈ ವಿಷಯ ಏನಪ್ಪಾ ಅಂದ್ರೆ, ಈ ವಿಡಿಯೋ ಏನೈತಿ ನೋಡ್ರಿ, ಪಾರ್ಟ್ ತ್ರೀ ಐತಿ ನೋಡ್ರಿ. ಪಾರ್ಟ್ ಒನ್ ಮತ್ತು ಟೂ ಯಾರ್ಯಾರು ನೋಡಿರಿ ಅಂತ ಹೇಳಿ ಅವ್ರು ಎಷ್ಟೋ ಈ ವಿಡಿಯೋ ತಿಳಿಯ್ತು ನೋಡ್ರಿ. ಈಗ ಡೈರೆಕ್ಟ್ ನಾವು ಕನಕ ಹೊಂಟೇವ್ರಿ. ಕನಕ ಯಾವ ಕನಕ ಹೊಂಟಿವಿ ಅಂದ್ರೆ ನೋಡ್ರಿ, ಪಿ ಎಂ ಬುದ್ನಿ ಕನ ರೀ. ಆ ಕನಕ ಹೋಗಿದ ವಿಡಿಯೋ ಐತಿ ನೋಡ್ರಿ. ಪಾರ್ಟ್ ತ್ರೀ ಐತಿ ನೋಡ್ರಿ. ಪಾರ್ಟ್ ಒನ್ ಮತ್ತು ಟೂ ಎಲ್ಲಾರು ನೋಡ್ಕೊಂಬರ್ರಿ, ಅಂದ್ರೆ ಈ ವಿಡಿಯೋ ತಿಳಿತ್ರಿ. ಫೈನಲಿ ನಾವು ಕಾಟ ಎಲ್ಲ ಆಗ್ತಾವ ನೋಡ್ರಿ, ಅಲ್ಲಿ ಬಂದಿವ್ರಿ. ಆ ಸೈಡ್ ನೋಡ್ಬೋದ್ರಿ, ಅಲ್ಲಿ ಏನೈತಿ ನೋಡ್ರಿ, ಅಲ್ಲಿ ಕಾಟದು ಎಲ್ಲ ಆಗ್ಲತ್ತಾವ್ರಿ ಟ್ರ್ಯಾಕ್ಟರ್ಗಳು ರೀ. ಈಗ ಹೇಳ್ಬೇಕಂದ್ರೆ ಒಂದು ಏಳು ಎಂಟು ಟ್ರ್ಯಾಕ್ಟರ್ಗಳು ಬಂದಾವ್ರಿ, ಇನ್ನ ಟ್ರ್ಯಾಕ್ಟರ್ಗಳು ಬರ್ಲಾತಾವ್ರಿ. ಇದು ಏನೈತಿ ನೋಡ್ರಿ, ಇದು ಬೈಪಾಸ್ ರೋಡ್ ಐತಿ ನೋಡ್ರಿ. ಅಲ್ಲಿ ಬೋರ್ಡ್ ಕಾಣಿಸ್ತಿ ನೋಡ್ರಿ, ಆ ಬೋರ್ಡ್ದಾಗ ರೀ ಜಮಖಂಡಿ ಇಪ್ಪತ್ತು ಕಿಲೋಮೀಟರ್ ಅಂತ ಹೇಳಿ ತೋರ್ಸ್ಯಾರಿ. ಈ ರೀತಿ ಐತಿ ನೋಡ್ರಿ. ಈಗ ಬಂದೀವ್ರಿ ನೋಡ್ರಿ. ಆ ಸೈಡ್ ನೋಡ್ರಿ, ಎಲ್ಪಾರೆಟ್ಟಿ ಫೈಟರ್ ಅದ ಸಕಟ ಅಲ್ಲಿ ನಿಂತೈತ್ರಿ. ಈಗ ನೋಡ್ರಿ, ಆಲ್ಮೋಸ್ಟ್ ಅಲ್ಲಿ ಯಾವ ಟ್ರ್ಯಾಕ್ಟರ್ದು ಎಲ್ಲ ತೋರ್ಸನ್ರಿ. ಹಿಂಗೈತಿ ನೋಡ್ರಿ ಸಿಚುವೇಶನ್. ಹೇಳ್ಬೇಕಂದ್ರೆ ನೈಟ್ ಐತ್ರಿ ಈಗ ಟೈಮ್. ಏ ಟೈಮ್ ಎಷ್ಟಾಗೈತಿ ನೋಡ್ಬೋದು ರೀ. ಎಲ್ಲ ನಮ್ಮ ಯೂಟ್ಯೂಬ್ ಫ್ರೆಂಡ್ಸ್ ಅದಾರಿ ಸೈಡ ಎಲ್ಲ ನಾವು ಬಂದಾರಿ. ಇವತ್ತು ನೋಡ್ರಿ ಹಂಗೆ ಏನಾತ್ರಿ.
ಮುದುಕ ಡ್ರೈವಿಂಗ್ ನೋಡ್ರಿ ಮರಿ ಇಂಡಿ ಹುಲಿಗೆ.
ಕನ ಎಲ್ಲಿ ನಡೀತಿ ನೋಡ್ರಿ, ಆ ಸೈಡ ಹೊಂಟ್ ಬಿಟ್ಟು ನೋಡ್ರಿ. ಇಲ್ಲಿ ಹಿಡಿದ್ರಿ ಹೇಳ್ಬೇಕಂದ್ರೆ ಒಂದು ಐದಾರು ಕಿಲೋಮೀಟ್ರ್ ಐತ್ರಿ ಕನ ರೀ. ಆ ಕನಕ್ ಕಡೆ ಹೊಂಟ್ ಬಿಟ್ಟಿವ್ರಿ. ಎಲ್ಲ ಟ್ರ್ಯಾಕ್ಟರ್ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಒಂದು ಹನ್ನೊಂದು ಟ್ರ್ಯಾಕ್ಟರ್ ಬಂದಿದ್ವು ರೀ. ಈ ಸೈಡ್ ನೋಡ್ಬೋದ್ರಿ. ಈಗ ಹೊಂಟಿವ್ರಿ, ಆ ಕನದಾಗ ಹೋಗ್ರಿ ಸಿಗ್ತೀವ್ರಿ ನಿಮ್ಗೆ ರೀ. ಆ ಕನದಾಗ ಮ್ಯಾಚ್ಗಳು ಹೆಂಗೆ ಏನೇನು ಆತಾವು ಮತ್ತು ಯಾವ ರೀತಿ ರೋಡ್ ಐತಿ ಅಂತ ಹೇಳ್ರಿ ನೋಡ್ಬೋದ್ರಿ. ಈಗ ನಾವು ಸೌಂಡ್ ಒಂದು ಲೈಟಿಂಗ್ ನೋಡ್ರಿ, ಈ ಮರಿ ಇಂಡಿಯಲ್ಲಿದ ಸೌಂಡ್ದ ಮತ್ತು ಮುಂದೆ ಲೈಟಿಂಗ್ ನೈಟ್ ಹೆಂಗೆ ಕಾಣಿಸ್ತೈತಿ ಹೇಳಿ ನೋಡ್ಬೋದು ನೋಡ್ರಿ. ಹಿಡಿದ್ರಿ ಲಾಟದು ಎಲ್ಲ ಆಗಿರಿ, ಕನ ಸ್ಟಾರ್ಟ್ ಆಗಿಬಿಡ್ತೀರಿ. ನನ್ನ ಕೈಲಿ ಎಷ್ಟು ಆತ ಅಷ್ಟ ವಿಡಿಯೋಗಳು ಮಾಡ್ರಿ ಅಂತ್ರಿ. ಒಂದೊಂದು ಟ್ರ್ಯಾಕ್ಟರ್ದು ಮಾಡಿರ್ಲಿಕ್ಕೆ ಸಾರಿ ರೀ, ಯಾಕಂದ್ರೆ ನನಗೆ ಟೈಮ್ ಸಿಕ್ಕಿಲ್ರಿ. ಆ ಕಾರಣಕ್ಕೆ ನಾನು ಒಂದು ಸ್ವಲ್ಪ ಕೆಲಸ ಇದ್ದು ಆ ಕಾರಣಕ್ಕೆ ರೀ ಮಾಡೋದಾಗಿಲ್ಲ ರೀ. ಇಲ್ಲಿ ಹಿಡಿದು ಯಾವ ಟ್ರ್ಯಾಕ್ಟರ್ಗಳು ಮಾಡ್ರಿ, ಎಲ್ಲ ಟ್ರ್ಯಾಕ್ಟರ್ಗಳು ವಿಡಿಯೋ ನೋಡ್ಕೊಂಬರ್ರಿ.
ಗಾಡಿಯಿಂದ ಯಾರೋ ಬರ್ಬೇಡ್ರಿ ಸರ್ರಿ ಕಡೆ.
ಸರ್ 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 ಸರ್, ಜೋರ್ ಜೋರ್ ಗಾಡಿ ಸರ್, ಗಾಡಿ ನಿಂತು ಯಾರು ಹೇಳ್ಬ್ಯಾಡ್ರಿ.
ಇಲ್ಲಿ ಮ್ಯಾಚ್ ಯಾರು ಕೂಡ ಬಿತ್ತಂದ್ರ ನೋಡ್ರಿ, ದೇವಿಕೋಪ್ ದಾದಾಗುಡ್ಡ ರೀ ಮರಿ ಇಂಡಿ ಹುಲಿದ್ರಿ ಮ್ಯಾಚ್ ಬಿದ್ರಿ, ನೋಡ್ಕೊಂಡ್ ಬರ್ರಿ. ಸೊ ಎಲ್ಲಾರು ಮ್ಯಾಚ್ ನೋಡ್ರಿ, ಹಂಗೆ ಯಾರ್ದು ಅಂತ ಹೇಳಿ ಟ್ರ್ಯಾಕ್ಟರ್ಗಳು ರೀ. ಮರಿ ಇಂಡಿ ಹುಲಿ ರೀ ಮತ್ತು ದೇವಿಕೊಪ್ದ ಅದ ರೀ. ಎರಡು ಟ್ರ್ಯಾಕ್ಟರ್ ಫುಲ್ ಅನ್ನೋದು ಫುಲ್ ತಿಂಡಿಲ್ಲ ಆಟ ಆಡಿದ್ರು ರೀ. ಮತ್ತು ರೀ ಮರಿ ಇಂಡಿಲಿ ಟೈರ್ ರೀ ಹೊಸವಿದ್ದು ರೀ. ಈಗ ಹೇಳ್ಬೇಕಂದ್ರೆ ಇನ್ನ ಒಂದು ಎರಡು ಮೂರು ಕನ ರೀ ಗ್ರಿಪ್ ಹಿಡಂಗಿಲ್ಲ ರೀ. ಯಾಕಂದ್ರೆ ಟೈರ್ ಅವು ಪೂರ್ತಿ ತಿಕ್ಕಬೇಕಾತ್ರಿ. ಯಾರ್ಯಾರು ಕನದ ಟ್ರ್ಯಾಕ್ಟರ್ ಡ್ರೈವರ್ಗಳ ಮತ್ತು ಟ್ರ್ಯಾಕ್ಟರ್ ಇರ್ತಾವ ನೋಡ್ರಿ, ಕನದವ್ರು ಯಾರು ಇರ್ತಾರೆ ನೋಡ್ರಿ, ಅವ್ರಿಗೆಲ್ಲ ಗೊತ್ತಾತ್ರಿ ಟೈರ್ ಹೊಸ ಹಾಕಿದ ಬಳಿಕ ಎಷ್ಟು ಕನ ಹಿಡಂಗಿಲ್ಲ ಮತ್ತು ಎಷ್ಟು ತಿಕ್ಕಬೇಕಾಗ್ತೈತಿ ಎಲ್ಲರಿಗೂ ಗೊತ್ತ್ರಿ. ಅದಕ್ಕೆ ರೀ ನಾವು ಏನಂದ್ರೆ ಜಮಖಂಡಿ ಒಳಗೆ ಐತ್ರಿ ಟ್ರ್ಯಾಕ್ಟರ್ ಹೆಂಗಿದ್ರಪ್ಪ ಅಂದ್ರೆ ಜಮಖಂಡಿ ಒಳಗೆ ರಿಮೌಂಡ್ ಮಾಡಿಸಿದ್ರಿ. ಅದಕ್ಕೆ ಒಂದು ಸ್ವಲ್ಪ ತಿಕ್ಕೊಂತ ಕಿಶನ್ರಿ ಅಲ್ಲಿ ಹೋಗಿದ್ವಿ ಕನಕ್ರಿ. ಸನಿ ಐತೆ ನಾನು ಹೋಗಿದ್ವಿ ರೀ.
ನೋಡ್ರಿ. ಮತ್ತೆ ಮುಂದೆ ಯಾವ ಕನಕ ಬರ್ತಾರೆ ಆ ಕನಕ ಹೋಗ್ರಿ ಅಂತ. ಇಲ್ಲಿ ಹಿಡ್ದು ಏನಾಯ್ತಂದ್ರೆ ನೋಡ್ರಿ, ನಾ ಮರಿ ಇಂಡಿಯಲ್ಲಿ ಟ್ರ್ಯಾಕ್ಟರ್ ತೊಗೊಂಡ್ ಕಿಶನ್ರಿ ಬಂದ್ ಬಿಟ್ಟಿವ್ರಿ. ನಾವು ಸುದೀಪನ ರೀ ಮತ್ತೆ ರೀ ಉಕ್ಲಿ ದಾದಾ ಸಕಟ್ರಿ ಟ್ರ್ಯಾಕ್ಟರ್ ಹೊರಗೆ ಬಿದ್ರಿ. ಅದಕ್ಕೋಸ್ಕರ ನಾವೆಲ್ಲರೂ ಮ್ಯಾಚ್ ಅದು ಎಲ್ಲ ನಾಲ್ಕು ಗಂಟೆಗೆಲ್ಲ ಮುಗಿದಿದ್ದು ರೀ. ಆ ಉಕ್ಲಿ ದಾದಾರಿ ಮತ್ತು ರೀ ಮರಿ ಇಂಡಿಯಲ್ಲಿ ಟ್ರ್ಯಾಕ್ಟರ್ ತೊಗೊಂಡ್ರಿ ನಾವು ಮನೆ ಕಡೆ ಹೊಂಟು ಬಿದ್ದೀವಿ. ರಾತ್ರಿ ಭಾಳ ಅಂದ್ರೆ ಭಾಳ ನೇಟ್ಲಿ ಮನೆ ಮಳಿ ಸ್ಟಾರ್ಟ್ ಆಯ್ತು ರೀ. ನೋಡ್ಬೋದು ರೀ, ಈಗ ಸಗಟ ಮಳಿ ಬರ್ಲಾತ್ರಿ. ಅದಕ್ಕೆ ನಾವು ಇಲ್ಲಿ ಪೆಟ್ರೋಲ್ ಪಂಪ್ದಾಗ ಬಂದ ಮನ್ಕೊಂಡಿದ್ದೀವಿ ರೀ. ಈಗ ಟೈಮ್ ಹೇಳ್ಬೇಕಂದ್ರೆ ಒಂದು ಏಳು ಗಂಟೆ ಐತ್ರಿ. ಅದಕ್ಕೆಲ್ಲ ಏನ ಸುದೀಪನ ಮತ್ತು ರೀ ಅನಿಲನ ಮನ್ಕೊಂಡಾರಿ. ನಾ ಬೆಳಿಗ್ಗೆ ಎದ್ದ ವಿಡಿಯೋ ಎಲ್ಲ ನಿಮ್ಗೆ ತೋರಿಸ್ಬೇಕಾತ್ರಿ. ಈಗ ಅಲ್ಲಿಂದ ಡೈರೆಕ್ಟ್ ಹೊಂಟು ಬಿಟ್ಟು ನೋಡ್ರಿ.
ಈ ಸೈಡ್ ನೋಡ್ಬೋದು ನೀವು ನೋಡ್ರಿ, ಅಗ್ದಿ ಫುಲ್ ನೇಟ್ ಮಳಿ ಬರ್ಲಾತ್ರಿ. ಮಳಿ ನೋಡ್ಬೋದ್ರಿ, ಇಟ್ಟು ಕೆಟ್ಟ ಫುಲ್ ತಿಂಡಿಲೆ ಮಳಿ ಹತ್ತಿ ಬಿಟ್ಟೈತಿ ಅಂತ ಹೇಳ್ಬೋದು ನೋಡ್ರಿ. ಒಟ್ಟ ನಾವು ತಿಂಡಿಲೆ ಇಲ್ಲಿ ಬೆಚ್ಚ ಕೂತೀವ್ರಿ ನೋಡ್ರಿ. ನೀರ್ ಹೆಂಗ್ ಹೋತಾವ ನೋಡ್ರಿ ಬೇಕಾರ. ಫುಲ್ ತಿಂಡಿಲೆ ಮಳಿ ಬೀಳಾತ್ರಿ. ಒಟ್ಟ ಹರ್ಯಾಕೆ ನೀಡದ ಬೆಳಿಗ್ಗೆ ನೀಡದ ಮಳಿನೇ ಐತ್ರಿ. ಒಂದ್ ಎರಡ್ ಮೂರ್ ತಾಸ ಐತಿ ಮಳಿನೇ ಐತ್ರಿ. ಅಲ್ಲಿ ನೋಡ್ರಿ, ಮರಿ ಹಿಂಡಿ ಹುಲಿ ಅಲ್ಲಿ ಬರ್ಲಾತ್ರಿ. ಮಳಿ ಅಂದ್ರ ಫುಲ್ ತಿಂಡಿಲೆ ಆಗೈತ್ರಿ ನೋಡ್ಬೋದು.
ಸುದೀಪನ ಜಾಕೆಟ್ ಇದು ಹಾಕೊಂಡ್ ಅಲ್ಲಿ ಟ್ರ್ಯಾಕ್ಟರ್ ತೊಗೊಂಡು ಬರ್ಲತ್ತಾರ್ರಿ. ನಾ ತೋರ್ಸ್ಕೊಳ್ದ ಆಯ್ತು ಹೇಳ್ರಿ. ಈ ಸೈಡ್ ಬಂದ್ ಕೂತ್ ಬಿಟ್ಟು ನೋಡ್ರಿ. ಒಟ್ಟ ಹುಡ್ ಒಳಗ್ರಿ ಫುಲ್ಲು ಅನಾಹುತಲೆ ಮಳಿ ಬೀಳಾತತ್ತ ಹೇಳ್ಬೋದು ನೋಡ್ರಿ. ನೋಡ್ರಿಪ್ಪ, ಈ ರೀತಿ ಐತಿ ನೋಡ್ರಿ. ಹಂಗ ನಾವ್ರಿ ಡೈರೆಕ್ಟ್ ಬಂದ್ ಇಶ್ ಜಮಖಂಡಿಗೆ ರೀಚ್ ಆದಿವ್ರಿ. ಜಮಖಂಡಿ ಒಳಗಿಂದ್ರೆ ಮಳಿ ಅದು ಎಲ್ಲ ಒಂದ್ ಸ್ವಲ್ಪ ನಿಂತದ್ರಿ. ಈಗ ಫೈನಲಿ ಜಮಖಂಡಿ ಬಂದಿವ್ರಿ. ಜಮಖಂಡಿಗೆ ಜಮಖಂಡಿಗೆ ಬಂದ್ ಕಿಶಿಂದ್ರಿ ಮೋಟರ್ ಸೈಕಲ್ ತೊಗೊಂಡಿವ್ರಿ. ಮೋಟರ್ ಸೈಕಲ್ ತೊಗೊಂಡ್ ಕಿಶಿಂದ್ರಿ ಅಂಕ ಉಗುಲಿ ದಾದ ಸಕಡ ಆ ಕಡೆ ಹೊಂಟ್ ಬಿಟ್ಟಿದ್ರಿ. ಅಂಕ ನಾವು ಮರಿ ಇಂಡಿವಿಲಿ ಟ್ರ್ಯಾಕ್ಟ್ರಿ ಒಂದ್ ಸ್ವಲ್ಪ ಇಲ್ಲಿ ಹಚ್ಚಿ ಹೋಗೋರಿದ್ವಿ. ಮರಿ ಇಂಡಿವಿಲಿ ಟ್ರ್ಯಾಕ್ಟರ್ ಹಚ್ಚಿ ಕಿಶಿಂದ್ರಿ ನಾವು ಸಕಡ ಕೊಟ್ಟಲಗಿ ಹೋಗ್ಬೇಕಾಯ್ತ್ರಿ. ಅಂಕ ಸುದೀಪನ ತೊಗೊಂಡ್ ಹೊಂಟಾರ ನೋಡ್ಬೋದ್ರಿ. ನಾ ಹಿಂದೆ ವಿಡಿಯೋ ಮಾಡತ್ತೀನಿ ರೀ. ಈಗ ಟ್ರ್ಯಾಕ್ಟರ್ದು ಹಚ್ಚಿ ಕಿಶಿಂದ್ರಿ ಈಗ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಟೈಮ್ ಅಲ್ಲಿಂದ ಬರ್ಲಾಕ ಈಗ ಟೈಮ್ ಇಲ್ಲಂದ್ರೆ ಬನ್ರಿ ಒಂದು ಒಂಬತ್ತು ಗಂಟೆ ಟೈಮ್ ಆಗೈತ್ರಿ. ಒಂಬತ್ತು ಗಂಟೆ ಟೈಮ್ ಆಗೈತ್ರಿ. ಈಗ ಡೈರೆಕ್ಟ್ ನಾವು ಟ್ರ್ಯಾಕ್ಟರ್ ಹಚ್ಚಿರಿ. ಈಗ ಒಂದು ಸ್ವಲ್ಪ ಮಳೆ ನಿಂತ್ರಿ. ಎರಡು ಮೂರು ತಾಸು ಭಾಳ ಅಂದ್ರೆ ಭಾಳ ನೇಟ್ ಮಳೆ ಐತ್ರಿ. ಈಗ ಒಂದು ಸ್ವಲ್ಪ ಮಳೆ ನಿಂತದಕ್ಕೆ ಒಂದು ಸ್ವಲ್ಪ ಶಾಂತ ರೀತಿ ಆಗಿಬಿಟ್ಟೈತಿ ನೋಡ್ರಿ. ಈಗ ನಾವು.
ಈಗ ಫೈನಲಿ ನಾವೆಲ್ಲ ಟ್ರ್ಯಾಕ್ಟರ್ ಅದು ಹಚ್ಚಿ ಕಿಶನ್ರಿ ಮನಿಗೆ ಹೊಂಟ್ ಬಿಟ್ಟಿವ್ರಿ. ನಾವ ಸುದೀಪನ ಹೊಂಟಿವ್ರಿ. ಮಳಿ ಅದು ಎಲ್ಲ ಭಾಳ ಐತ್ರಿ. ಈಗ ಒಂದ್ ಸ್ವಲ್ಪ ಬಿಸಿಲು ಆದ್ರೆ ಹರಿಯಾಣದ ಫುಲ್ ಅಂದ್ರೆ ಫುಲ್ ಥಂಡಿನ ಐತೆ ಅಂತ ಹೇಳ್ಬೋದ್ರಿ. ಈಗ ಹೋಗೋಣತ್ರಿ ಮನಿಗೆ ರೀ. ಮನಿಗೆ ಹೋಗೋಣ್ರಿ. ಮತ್ತೇನ್ರಿ ಹೊಂಟೇವ್ರಿ ಈಗ ತೊಗೊಂಡ್ರಿ ನೋಡ್ಬೋದ್ರಿ. ಹೋಗೋಣತ್ರಿ ಮನಿಗೆ ರೀ. ಮನಿಗೆ ಹೋಗಿ ಸಿಗ್ತೀವ್ರಿ ನಿಮಗ್ರಿ. ಮತ್ತೇನಿಲ್ರಿ, ಹೆಂಗೆ ಏನೇನಾಯ್ತು ಏನೇ ಇಲ್ಲ ಎಲ್ಲ ಕನ್ನಡ ಮಾಹಿತಿ ನಿಮ್ಗೆ ಮನ್ಯಾಗ ಹೋಗಿ ಎಲ್ಲ ಹೇಳ್ತೇನ್ರಿ. ನಾವು ಮನಿಗೆ ಹೊಂಟಿದೀವ್ರಿ. ಈಗ ಅಲ್ಲಿ ಗಾಡಿ ಮ್ಯಾಗ ಮನಿಗೆ ಹೊಂಟಿದೀವ್ರಿ. ಈಗ ಉಕ್ಲಿದ್ ಅದದ್ ಏನೈತಿ ನೋಡ್ರಿ, ಒಂದ್ ಸ್ವಲ್ಪ ವಾಡ ಅದು ಕಮ್ಮಿ ಮಾಡೋರ್ದಿರಿ. ವಾಡ ಒಂದ್ ಸ್ವಲ್ಪ ಐತ್ರಿ, ವಾಡ ಒಂದ್ ಸ್ವಲ್ಪ ಕಮ್ಮಿ ಮಾಡ್ಕೊಂಡ ಹೋಗ್ತೀವ್ರಿ. ನಾಷ್ಟ ಅದು ಮಾಡ್ತೀರಿ ಒಂದ್ ಸ್ವಲ್ಪ. ಸುದೀಪನ್ನ ಇವತ್ತು ನಮ್ಗೆ ನಾಷ್ಟ ಮಾಡ್ಸಾರ್ದಾರತ್ರಿ. ಸುದೀಪನ್ನ ಮಾಡಿಸ್ತೀರಿ ಇಲ್ಲ?
ನಿಮ್ ಕಡೆ ಐತಿರಲ್ಲ ಸಾವುಕಾರ ಮಂದಿ.
ಸಾವ್ಕಾರ ನೀವು ಅದಿರಿ ಇಪ್ಪ.
ಸಾವುಕಾರ ಮಂದಿ ಮಾಡ್ಸ್ಬೇಕು.
ಹಾ ಆಹಾ,
ಬಡ್ರ ನಮ್ಮಿಂದ ಹೆಂಗ್ ಮಾಡಿಸ್ತಾರ? ಬಡ್ರ ನಾವು.
ಒಂದ್ ತಲಿ ಬಂಗಾರ ಕೊಡ್ರಿ ಅಂತ ಬಡವ್ರಂದ್ರ.
ಎಲ್ಲಿ ಇಲ್ಲ ಬಂಗಾರ ಎಲ್ಲಿ ಕುಲ್ರಿ.
ಹಾ ಮತ್ತೆ
ನನ್ನ ಹೋಯ್ರಿ.
ಫೈನಲ್ ರೀ ಕೊಟ್ಟಲಿಗೆ ಬಂದಿವ್ರಿ. ಕೊಟ್ಟಲಿಗೆ ಬಂದ್ ಕಿಶನ್ರಿ ನನ್ನ ಸ್ಕೂಟಿ ಐತ್ರಿ, ಸ್ಕೂಟಿ ಎಲ್ಲ ತೊಗೊಂಡ್ರಿ. ಈಗ ಹೊಂಟೀನಿ ನಾ ಮನಿಗೆ ರೀ. ಮನಿಗೆ ಹೊಂಟೀನ್ರಿ. ಈ ಸೈಡ್ ಮಳಿ ಅಂತೂ ಭಾಳ ಅಂದ್ರೆ ಭಾಳ ಆಗೈತ್ರಿ, ನೋಡ್ಬೋದ್ರಿ. ಎಲ್ಲಾ ಕಡೆ ಮಳಿದು ಭಾಳ ಐತ್ರಿ. ಸುದೀಪನ ಅಲ್ಲಿ ಬರ್ಲತ್ತಾರ್ರಿ. ಮಳಿ ಭಾಳ ಐತ್ರಿ. ಈಗ ಹೋಗಿ ನಿಮ್ಗೆ ಸಿಗ್ತೇನ್ರಿ. ರೋಡ್ ಎಲ್ಲ ನೋಡ್ಬೋದ್ರಿ, ಫುಲ್ ಅಂದ್ರ ಫುಲ್ ನೀಟ್ ಮಳಿ ಆಗೈತ್ರಿ ಈ ಸೈಡ್ ರೀ. ನೋಡ್ಬೋದ್ರಿ, ನುಸ್ತಾ ರೋಡ್ ಎಲ್ಲ ನೀರೇ ಐತಿ ನೋಡ್ಬೋದ್ರಿ. ಅನಾಹುತ ಮಳಿ ಐತಿ ನೋಡ್ರಿ ಒಟ್ಟ. ಆ ಕಡೆ ತಿಂಡಿ ಕನ ಐತ್ರಿ, ತಿಂಡಿ ಕನದಾಗ ಸಕಡೆ ತಿಂಡಿ ಮಳಿ ಐತ್ರಿ. ಈ ಕಡೆ ಎಲ್ಲ ಇಲ್ಲಿ ಸಕಟ್ರಿ ಮಳಿ ಆಗಿಬಿಟ್ಟೈತಿ ನೋಡ್ರಿ. ಹೇಳ್ಬೇಕಂದ್ರ ಒಟ್ಟ ಹೇಳ್ರಿ, ಅನಾಹುತ್ಲೆ ಎಲ್ಲ ಮಳಿ ಐತ್ರಿ. ಈಗ ನೋಡ್ಬೋದು ನೀರ್ ನೋಡ್ರಿ ಪಾ ಎಷ್ಟ್. ಓ ಮೈ ಗಾಡ್. ಓ ಇಲ್ಲಿ ನೋಡ್ರಲ್ಲ, ತುಂಬೆ ಬರ್ಲಾ ಆದ್ರಿ. ಹಾದಿ ಐತ್ರಿ ಇದ, ಹಾದಿಲೆ ತುಂಬಿ ಬರ್ಲಾ ಆದ್ರಿ. ಇಂಥದ್ರ ನಾನು ಸ್ಕೂಟಿ ಹೆಂಗ್ ಹೋಗ್ಬೇಕು ಏನು ತಿಳಿವಲ್ದು.
ಫೈನಲಿ ಹೇಳ್ಬೇಕಂದ್ರ ಮಳಿ ಅಂದ್ರ ಮಳಿ ರೀ, ಭಾಳ ಕೆಟ್ಟ ನೀಟ್ ಮಳಿ ಐತ್ರಿ. ಅಂತದ್ರ ನನ್ನ ಸ್ಕೂಟಿ ರೀ ಪಾ ಎರಡು ಮೂರು ಸಲ ಶಿಕ್ಕೊಂಡ್ ಬಿಡ್ತ್ರಿ. ಅದಕ್ಕೆ ವಿಡಿಯೋ ಮಾಡೋದು ಏನಾಗಲಿಲ್ಲ ರೀ. ಒಟ್ಟ ರಾಳ್ಯಾಗ ಎರಡು ಮೂರು ಸಲ ಶಿಕ್ಕೊಂಡ್ ಪ್ಯಾಕ್ ಆಗಿ ನಿಂತ ಬಿಡ್ತ್ರಿ. ನನಗ್ರೆ ಒಟ್ಟ ಸಾಕು ಸಾಕಾಗಿ ಹೋಯ್ತು ನೋಡ್ರಿಪ್ಪ. ಹನ್ನೆರಡು ಗಂಟೆಗೆ ನಾ ಕೊಟ್ಟಲಿಗೆ ಬಂದೇನಿ ರೀ. ಕೊಟ್ಟಲಿಗಿಂದ ನಮ್ಮ ಊರು ಒಟ್ಟ ಒಂದು ನಲ್ವತ್ತು ಕಿಲೋಮೀಟ್ರ್ ಐತ್ರಿ. ನಲ್ವತ್ತು ಕಿಲೋಮೀಟ್ರ್ ಬರ್ಬೇಕಾದ್ರನ ರೀ ಮೂರು ತಾಸು ತೋತ್ರಿ. ನಾ ಫೈನಲ್ ಹೇಳ್ಬೇಕಂದ್ರೆ ಮನಿಗೆ ಬರ್ಲಾಕ ನನಗೆ ನಾಲ್ಕು ಗಂಟೆ ಆಯ್ತ್ರಿ. ನಾಲ್ಕು ಗಂಟೆಗೆ ಬಂದ್ರಿ ರಾತ್ರಿ ಎಲ್ಲ ನಿದ್ದಿಲ್ಲ ಐತ್ರಿ. ಡೈರೆಕ್ಟ್ ನೀವು ಅಂತ ಮನ್ಕೊಂದ್ರಿ. ಮನ್ಕೊಂಡ್ ಎದ್ದು ಡೈರೆಕ್ಟ್ ಮರುದಿನ ಎದ್ದು ಬಿಟ್ಟಿನ್ರಿ. ಅಷ್ಟು ನೆದ್ದಿ ರೆಸ್ಟ್ ಅದು ತೊಗೊಂದಿವ್ರಿ. ಅಂದ್ರೆ ನನ್ನ ಸ್ಕೂಟಿ ಹಂಗೆ ತೊಗೊಂಡ್ ಬಂದಿವ್ರಿ. ಮಳೆ ಅಂದ್ರೆ ಏನ್ರಿಪ್ಪ, ಒಟ್ಟ ಅನಾಹುತ್ಲೆ ಮಳೆ ಬಿದ್ದು ಬಿಟ್ಟು ನೋಡ್ರಿ. ಹಂಗೆ ಈ ವಿಡಿಯೋ ನಿಮ್ಗೆ ಹ್ಯಾಂಗೆ ಅನಿಸ್ತ್ರಿ? ಫುಲ್ ಅನಾಹುತ್ ಫುಲ್ ತಿಂಡಿ ಅನಿಸ್ತೋ ಇಲ್ಲೋ ಅಂತ ಹೇಳಿ ಕಮೆಂಟ್ ಮಾಡ್ರಿ. ಹಂಗೆ ಆದಷ್ಟು ಎಲ್ಲರೂ ಶೇರ್ ಮಾಡ್ರಿ. ಹಂಗೆ ಇದೇ ರೀತಿ ವಿಡಿಯೋ ಮಾಡ್ಲಿ ಅನ್ನೋ ಮೊದಲು ಮಾಡಿದ್ರೆ ಹಂಗೆ ಮಾಡ್ಲಿ ಅಂತ ಹೇಳಿ ಎಲ್ಲರೂ ಕಮೆಂಟ್ ಮಾಡ್ರಿ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಮುಂದಿನ ವರ್ಷ ರೀ. ಜೈ ತಿನ್ರಿ, ಜೈ ಉತ್ತರ ಕರ್ನಾಟಕ ರೀ.